ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಹಿಂದಿನ ಅವಧಿಗಳಲ್ಲಿ ಕೇಂದ್ರ ಸರ್ಕಾರದ ಬಗ್ಗೆ ನಾವು ಅಧ್ಯಯನವನ್ನು ಮಾಡಿದ್ವಿ. ಅದೇ ತೆರನಾಗಿ ಅದೇ ರೀತಿ ಇವತ್ತು ರಾಜ್ಯ ಸರ್ಕಾರದ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಈ ರಾಜ್ಯ ಸರ್ಕಾರದ ಅಧ್ಯಾಯದಲ್ಲಿ ರಾಜ್ಯ ಶಾಸಕಾಂಗ, ವಿಧಾನಸಭೆ, ಶಾಸಕರ ಜವಾಬ್ದಾರಿಗಳು, ವಿಧಾನಸಭೆಯ ಅಧಿಕಾರ ಕಾರ್ಯಗಳು, ವಿಧಾನ ಪರಿಷತ್ತು, ರಾಜ್ಯ ಕಾರ್ಯಾಂಗ ಹಾಗೂ ರಾಜ್ಯಪಾಲರು, ಅವರ ಅರ್ಹತೆಗಳು, ಅವರ ಅಧಿಕಾರಗಳು ಹಾಗೂ ಮುಖ್ಯಮಂತ್ರಿ ಅವರ ಅಧಿಕಾರ ಕಾರ್ಯಗಳ ಬಗ್ಗೆ ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ವಿವರಣೆಯನ್ನು ನೀಡ್ತಾ ಇದ್ದಾರೆ. ಕೇಳಿ.
ನಾನು ರಾಜ್ಯ ಸರ್ಕಾರ ಮತ್ತು ರಾಜ್ಯ ಶಾಸಕಾಂಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ರಾಜ್ಯ ಸರ್ಕಾರ ರಾಜ್ಯಗಳಲ್ಲಿ ರಾಜ್ಯಗಳಲ್ಲಿ ರಾಜ್ಯ ರಾಜ್ಯ ಸರ್ಕಾರಗಳಿವೆ. ಇವುಗಳ ಅಧಿಕಾರ ವ್ಯಾಪ್ತಿ ಕಡಿಮೆ. ಆದರೂ ಇವುಗಳಿಗೆ ತಮ್ಮದೇ ಆದ ಸ್ವಯಂ ಅಧಿಕಾರ ಮತ್ತು ಸ್ವಾಯತ್ತತೆ ಇದೆ ಸ್ವಾಯತ್ತತೆ ಇದೆ. ಈ ರಾಜ್ಯಗಳು ರಾಜ್ಯಗಳು ಮುಖ್ಯವಾಗಿ ಭಾಷೆಗಳ ಆಧಾರದ ಮೇಲೆ ರಚನೆ ರಚನೆಗೊಂಡಿವೆ ರಚನೆಗೊಂಡಿವೆ ಇವುಗಳ ರಚನೆಗೊಂಡಿವೆ. ನಮ್ಮ ಸಂವಿಧಾನವು ಎಲ್ಲ ರಾಜ್ಯ ಎಲ್ಲ ರಾಜ್ಯಗಳಿ ಎಲ್ಲ ರಾಜ್ಯಗಳಲ್ಲಿಯೂ ಏಕ ಏಕ ಪ್ರಕಾರದ ರಾಜ್ಯಾಡಳಿತವನ್ನು ರೂಪಿಸಿದೆ ರೂಪಿಸಿದೆ. ಸಾಮಾನ್ಯವಾಗಿ ಸಾಮಾನ್ಯವಾಗಿ ಎಲ್ಲ ಸಾಮಾನ್ಯವಾಗಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರದ ಮಾದರಿಯನ್ನೇ ಹೊಂದಿದೆ. ರಾಜ್ಯ ಶಾಸಕ ರಾಜ್ಯ ಶಾಸಕಾಂಗ ಸರ್ಕಾರದ ಮೂರು ಅಂಗಗಳೆಂದರೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ರಾಜ್ಯಪಾಲ ಮತ್ತು ಮ- ವಿಧಾನಮಂಡಲ ಸೇರಿ ರಾಜ್ಯ ಶಾಸಕಾಂಗವಾಗುತ್ತದೆ. ಶಾಸಕಾಂಗವು ರಾಜ್ಯದ ಶಾಸನಗಳನ್ನು ಶಾಸನಗಳನ್ನು ಮಾಡು ಮಾಡುತ್ತದೆ. ಭಾರತದ ಭಾರತದ ಆರು ರಾಜ್ಯ ಆರು ರಾಜ್ಯಗಳಲ್ಲಿ ಶಾ ಮಾತ್ರವೇ ಶಾಸಕಾಂಗವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಎಂಬ ಎರಡು ಸದನಗಳನ್ನು ಒಳಗೊಂಡಿದೆ. ಹೀಗಿದ್ದರೆ ದ್ವಿಸದನ ಪದ್ಧತಿ ಎನ್ನುವ ಎನ್ನುವರು. ಉಳಿದ ಎಲ್ಲ ರಾಜ್ಯಗಳಲ್ಲಿ ಉಳಿದ ಎಲ್ಲ ರಾಜ್ಯಗಳಲ್ಲಿ ಆ, ವಿಧಾನಸಭೆ ವಿಧಾನಸಭೆ ಮಾತ್ರವೇ ಇದೆ. ಇ- ಇದಕ್ಕೆ ಇದಕ್ಕೆ ಏಕಸದನ ಪದ್ಧತಿ ಎನ್- ಏಕಸದನ ಪದ್ಧತಿ ಎನಿಸಿ ಎನಿಸಿದೆ. ಇ- ಇದು ಏಕಸದನ ಪದ್ಧ ಪದ್ಧತಿ ಎನಿಸಿದೆ.
ನಾನು ವಿಧಾನಸಭೆ ರಚನೆ ಬಗ್ಗೆ ಮತ್ತೆ ಹೇಳುತ್ತೀನಿ. ರಚನೆ ವಿಧಾನಸಭೆಯ ರಚನೆ ಬಗ್ಗೆ ಹೇಳ್ತೀನಿ. ಇದು ಸಾರ್ವಜನಿಕ ಚ- ಚುನಾವಣೆಯಲ್ಲಿ ಗೆದ್ದು ಬಂದಂತ ಅಭ್ಯಾಸಗಳಿವೆ ಇದೆ. ಕರ್ನಾಟಕಗಳಲ್ಲಿ ವಿಧಾನಸಭೆಯ ಸ್ಥಾ ಒಟ್ಟು ಎರಡ್ನೂರ ಇಪ್ಪತ್ನಾಲ್ಕು ಸ್ಥಾನಗಳಿವೆ. ವಿಧಾನಸಭೆಯ ಸದಸ್ಯರ ತಮ್ಮ ಒಳಗಿನ ಒಬ್ಬೊಬ್ಬರನ್ನು ಸಭಾಧ್ಯಕ್ಷರನ್ನಾಗಿ ಚುನಾಯಿಸುತ್ತಾರೆ. ವಿಧಾನಸಭೆಯ ಅಧಿಕಾರಾವಧಿ ಐದು ವರ್ಷಗಳು. ವಿಧಾನಸಭೆಯ ಸ ವಿಧಾನಸಭೆಯ ಅಧಿ ವಿಧಾನಸಭೆಯ ಸದಸ್ಯರ ಅಧಿಕ ಅಧಿಕಾರ ಅರ್ಹತೆಗಳು ವಿಧಾನಸಭೆಯ ಅರ್ಹತೆಗಳು ಭಾರತ ಪ್ರಜೆಯಾಗಿರಬೇಕು, ಬಾ ಕನಿಷ್ಠ ಇಪ್ಪತ್ತೈದು ವಯಸ್ಸಾಗಿರಬೇಕು, ಬ ಸರ್ಕಾರದಲ್ಲಿ ಲಾ ಯಾವುದೇ ಲೋಕ ಸ ಲಾಭಕಾರ ಉದ್ಯೋಗವನ್ನು ಹೊಂದಿರಬೇಕು, ದಿವಾಳಿ ಆಗಿರಬಾರದು.
ನಾನು ಶಾಸಕರ ಜವಾಬ್ದಾರಿಗಳು ಮತ್ತು ವಿಧಾನಸಭೆಯ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ಹೇಳುತ್ತೇನೆ. ಶಾಸಕರ ಜವಾಬ್ದಾರಿ: ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡು ಜನರ ಸುಖ ದುಃಖಗಳಲ್ಲಿ ಭಾಗವಹಿಸಿ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವುದು ಅವರ ಮುಖ್ಯ ಜವಾಬ್ದಾರಿಯಾಗಿದೆ. ತ- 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 ಜನಕಲ್ಯಾಣ ಯೋಜನೆಗಳಲ್ಲಿಯೂ ಅವರು ವಿಶೇಷ ಕಾಳಜಿ ವಹಿಸತಕ್ಕದ್ದು. ತಮ್ಮ ತಮ್ಮ ಜಾಬ್ ಸರ್ಕಾರವು ಅವರಿಗೆ ಕೆ- ಕೆಲವು ಮಾನಸಿಕ ವೇತನ ಮತ್ತು ಮತ್ತು.
ಕೆಲವು ಸವಲತ್ತುಗಳನ್ನು ನೀಡಿದೆ. ಅವರು ಹಕ್ಕುಗಳನ್ನು ಮತ್ತು ರಕ್ಷಣೆಗಳನ್ನು ಪಡೆದಿದ್ದಾರೆ. ವಿಧಾನಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ವಾಸ್ತವವಾಗಿ ವಿಧಾನಸಭೆ ರಾಜ್ಯದ ಶಾಸಕಾಂಗವಾಗಿದೆ. ಹಣಕಾಸು ವಿಷಯದಲ್ಲಿ ವಿಧಾನಸಭೆಯ ನಿರ್ಣಯವೇ ಅಂತಿಮ. ಪ್ರಮುಖವಾಗಿ ಮಂತ್ರಿಮಂಡಲವು ಮಂತ್ರಿಮಂಡಲದ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವುದು ಅದರ ಕಾರ್ಯವಾಗಿದೆ. ಮಂತ್ರಿಮಂಡ ಮಂತ್ರಿಮಂಡಲದ ಕಾರ್ಯ ಸಮಾಧಾನಕರವಾಗಿದ್ದರೆ ಅವಿಶ್ವಾಸ ಗೊತ್ತುವಳಿ ಮಂಡಿಸಿ ಬಹುಮತ ಸಾಬೀತುಪಡಿಸಿ ಮಂತ್ರಿಮಂಡಲವು ವಜಾಗೊಳ್ಳುತ್ತದೆ. ವಿಧಾನಸಭೆಯ ಸದಸ್ಯರು, ರಾಷ್ಟ್ರಾಧ್ಯಕ್ಷರು ಚುನಾವಣೆಗಳಲ್ಲಿ ಭಾಗವಹಿಸುತ್ತಾರೆ.
ನಾನು ವಿಧಾನ ಪರಿಷತ್ತಿನ ಬಗ್ಗೆ ಹೇಳುತ್ತೇನೆ. ವಿಧಾನ ವಿಧಾನ ಪರಿಷತ್ತಿನ ವಿಧಾನ ಪರಿಷತ್ತಿನಲ್ಲಿ ವಿಧಾನ ಪರಿಷತ್ತಿನ ಸದಸ್ಯರ ಬಗ್ಗೆ ಹೇಳುತ್ತೇನೆ. ಸ ವಿಧಾನ ವಿಧಾನ ಪರಿಷತ್ತಿನ ಸದಸ್ಯರ ಸಂಖ್ಯೆಯು ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆಯು ಒಂದು ಮೂರು ಅಂಶ ಹೆಚ್ಚಾಗಿರಬಾರದು. ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯರ ಬಲ ಎಪ್ಪತ್ತೈದು. ಕೆಲವು ಸದಸ್ಯರನ್ನು ನಾಮನಿರ್ದೇಶನ ಮಾಡುತ್ತಾರೆ. ಈ ಇನ್ನು ಉಳಿದವರನ್ನು ವಿಧಾನಸಭೆಯ ಸದಸ್ಯರು, ಸ್ಥಳೀಯ ಸಂಸ್ಥೆಗಳು ಹಾಗೂ ಹಾಗೂ ಶಿಕ್ಷಕರನ್ನು ಹಾಗೂ ಶಿಕ್ಷಕರು ಆಯ್ಕೆ ಮಾಡುತ್ತಾರೆ. ವಿಧಾನ ವಿಧಾನ ಸದಸ್ಯರನ್ನ ವಿಧಾನ ಸದಸ್ಯರ ಸಂಖ್ಯೆ ವಿಧಾನ ಸದಸ್ಯರ ಸದಸ್ಯರು ಅಧಿಕಾರಾವಧಿ ಆರು ವರ್ಷ. ಇವರಿಗೆ ಮೂವತ್ತು ವರ್ಷ ಆಗಿರಲೇಬೇಕು. ಈಗ ರಾಜ್ಯ ಕಾರ್ಯಾಂಗ. ಈ ರಾಜ್ಯ ಕಾರ್ಯಾಂಗವು ರಾಜ್ಯಪಾಲ ಮತ್ತು ಮುಖ್ಯಮಂತ್ರಿ ಹಾಗೂ ಅವರ ಮಂತ್ರಿಮಂಡಲವನ್ನು ಒಳಗೊಂಡಿದೆ. ಸಾಮಾನ್ಯವಾಗಿ ಇದನ್ನು ಇದನ್ನು ರಚನೆ ಮತ್ತು ಹಾಗೂ ಕೇಂದ್ರ ಕಾರ್ಯಾಂಗವನ್ನು ಒಳಗೊಂಡಿದೆ.
ನಾನು ರಾಜ್ಯಪಾಲರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡುತ್ತೇನೆ. ರಾಜ್ಯಪಾಲರು ಸಂವಿಧಾನಿಕ ಸಂವಿಧಾನಿಕವಾಗಿ ಮಾತ್ರ ಕಾರ್ಯಾಂಗ ಮುಖ್ಯಸ್ಥರಾಗಿ ಆಗಿರುತ್ತಾರೆ. ಕಾರ್ಯಾಂಗದ ನಿಜ ಕಾರ್ಯಾಂಗದ ನಿಜವಾದ ಮುಖ ಕಾರ್ಯಾಂಗದ ನಿಜವಾದ ಮುಖ್ಯ ಮುಖ್ಯಸ್ಥರು ಮಂತ್ರಿ ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿಗಳಾಗಿರ್ ರಾಗಿರುತ್ತಾರೆ. ರಾಜ್ಯಪಾಲರು ರಾಜ್ಯಪಾಲರನ್ನು ರಾಷ್ಟ್ರಪತಿಯವರು ನೇಮಕ ಮಾಡಿರುತ್ತಾರೆ. ಇವರ ಕಾ ಇವರ ಅಧಿಕಾರಾವಧಿ ಐದು ವರ್ಷ ಐದು ವರ್ಷವಾಗಿರುತ್ತದೆ. ರಾಜ್ಯಪಾಲರ ಅರ್ಹತೆಗಳ ಬಗ್ಗೆ ನಾನು ಒಂದು ಅರ್ಹತೆಗಳನ್ನು ಹೇಳುತ್ತೇನೆ. ಭಾರತದ ಪ ಪ್ರಜೆಗಳಾಗಿರಬೇಕು, ಕನಿಷ್ಠ ಕನಿಷ್ಠ ಮೂವತ್ತೈದು ವರ್ಷಗಳಾಗಿರಬೇಕು. ಸಂಸತ್ತಿನ ಸಂಸತ್ತಿನ ಅಥವಾ ರಾಜ್ಯ ಶಾಸಕಾಂಗದ ಶಾ ರಾಜ್ಯ ಶಾಸಕಾಂಗದ ಸದಸ್ಯರಾಗಿರಬೇಕು, ಸದಸ್ಯರಾಗಿರಬಾರದು. ರಾಜ್ಯಪಾಲರ ಅಧಿಕಾರದ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ನೀಡುತ್ತೇನೆ. ರಾಜ್ಯಪಾಲರ ಅಧಿಕಾರ: ರಾಜ್ಯಪಾಲರು ಮುಖ್ಯಮಂತ್ರಿಯನ್ನು ನೇಮಿಸಿ ಆ ಅವರ ಸಲಹೆಯ ಮೇರೆಗೆ ರಾ ಇತರ ಮಂತ್ರಿಗಳನ್ನು ನೇಮಿಸುತ್ತಾರೆ. ಶಾಸಕ ಶಾಸಕ ಶಾಸನ ಸಭೆಯ ಸಭೆಯ ಸಭೆಗೆ ಜಾರಿಗೆ ಬಂದ ಶ ವಿಧೇಯಕವನ್ನು ಜಾ ವಿಧೇಯಕವು ಜಾರಿಗೆ ಬರಬೇಕಾದರೆ ರಾಜ್ಯಪಾಲ ರಾಜ್ಯಪಾಲರ ಒಪ್ಪಿಗೆ ಒಪ್ಪಿಗೆ ಬೇಕು. ರಾಜ್ಯದಲ್ಲಿ ಎರಡನೇ ರಾಜ್ಯದಲ್ಲಿ ಸಂವಿಧಾನಿಕವಾಗಿ ಅಸ್ಥಿರ ಅಸ್ ಅಸ್ಥಿರತೆ ಉಂಟಾದರೆ ರಾಜ್ಯಪಾಲರು ರಾಷ್ಟ್ರಪತಿಯವರಿಗೆ ವರದಿ ನೀಡಿ ರಾಜ್ಯ ರಾಜ್ಯ ಸರ್ಕಾರವನ್ನು ವಶ ವಶ ಮಾಡಿಕೊಳ್ಳಬಹುದು. ರಾಷ್ಟ್ರಪತಿ ರಾಜ್ಯ ಸರ್ಕಾರವು ವಿಸರ್ಜಿಸಿದಾಗ ರಾಜ್ಯದ ರಾಜ್ಯದ ರಾಷ್ಟ್ರಾಧ್ಯಕ್ಷರು ಆಡಳಿತದ ಆಡಳಿತ ಜಾರಿಯಲ್ಲಿರುವಾಗ ಜಾರಿಯಲ್ಲಿರುವ ಅವಧಿಯಲ್ಲಿ ರಾಜ್ಯಪಾಲರೇ ರಾಜ್ಯದ ಆಡಳಿತ ಆಡಳಿತವನ್ನು ವಾಸ್ತವವಾಗಿ ನಡೆಸುತ್ತಾ ನಡೆಸುತ್ತಾರೆ.
ನಾನು ಮುಖ್ಯಮಂತ್ರಿ ಹಾಗೂ ಅವರ ಅಧಿಕಾರ ಮತ್ತು ಕರ್ತವ್ಯಗಳ ಬಗ್ಗೆ ಹೇಳುತ್ತೇನೆ. ಮುಖ್ಯಮಂತ್ರಿ: ಕೇಂದ್ರದಲ್ಲಿ ಪ್ರಧಾನಮಂತ್ರಿಯವರು ಸರ್ಕಾರದ ಮುಖ್ಯಸ್ಥರಾಗಿದ್ದರೆ, ರಾಜ್ಯದಲ್ಲಿ ಪ್ರಧಾನ ಮುಖ್ಯಮಂತ್ರಿಯವರು ಸರ್ಕಾರದ ಮುಖ್ಯಸ್ಥರು. ವಿಧಾನಸಭಾ ವಿಧಾನಸಭಾ ನಾನು ಮುಖ್ಯಮಂತ್ರಿ ಹಾಗೂ ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕರ್ ಕರ್ತವ್ಯಗಳ ಬಗ್ಗೆ ಹೇಳುತ್ತೇನೆ. ಮುಖ್ಯಮಂತ್ರಿ: ಕೇಂದ್ರದಲ್ಲಿ ಪ್ರಧಾನಮಂತ್ರಿಯವರು ಸರ್ಕಾರದ ಮುಖ್ಯಸ್ಥರಾಗಿದ್ದರೆ, ರಾಜ್ಯದಲ್ಲಿ ಪ್ರಧಾನ ಮುಖ್ಯಮಂತ್ರಿಯವರು ಸರ್ಕಾರದ ಮುಖ್ಯಸ್ಥರು. ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷದ ಅಥವಾ ಆ, ಗುಂಪಿನ ನಾಯಕರನ್ನು ಪ್ರಧಾನಮಂತ್ರಿ ಮುಖ್ಯಮಂತ್ರಿಯವರನ್ನಾಗಿ ರಾಜ್ಯಪಾಲರು ನಾಮ ನಿರ್ದೇಶ ನ- ನೇಮಕ ಮಾಡುತ್ತಾರೆ. ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕರ್ತವ್ಯಗಳು: ಮುಖ್ಯಮಂತ್ರಿಯವರ ಸಲಹೆ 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 ಮೇರೆಗೆ ಸಲಹೆ ಮೇರೆಗೆ ರಾಜ್ಯಪಾಲರು ಮಂತ್ರಿಗಳನ್ನು ನೇಮಿಸುತ್ತಾರೆ. ಮುಖ್ಯಮಂತ್ರಿಯವರು ಮಂತ್ರಿಗಳಿಗೆ ಖಾತೆಗಳನ್ನು ನೀಡುವ ಮತ್ತು ಆ, ಬದಲಾಯಿಸುವ ಅಧಿಕಾರವನ್ನು ಪಡೆದಿದ್ದಾರೆ. ಮಂತ್ರಿಗಳು ಪದಚ್ಯುತಗೊಳಿಸುವ ಅಧಿಕಾರ ಮುಖ್ಯಮಂತ್ರಿಯವರಿಗಿದೆ. ಕೇಂದ್ರ ಕೇಂದ್ರ ಕೇಂದ್ರದ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಇಟ್ಟುಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಪ್ರ ಪ್ರಮುಖ ಪಾತ್ರ ವಹಿಸುತ್ತಾರೆ. ಒಟ್ಟಿನಲ್ಲಿ ರಾಜ್ಯದ ಪ್ರಗತಿಯು ಮುಖ್ಯಮಂತ್ರಿಯವರ ನೇತೃತ್ವ ಹೊಂದಿದ್ದ ಮಂತ್ರಿಮಂಡಲ ಉತ್ತಮ ಆಡಳಿತದಿಂದ ಸಾಧ್ಯವಾಗುತ್ತದೆ. ಇಷ್ಟು ನನ್ನ ರಾ- ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕರ್ತವ್ಯಗಳ ಬಗ್ಗೆ ಮಾಹಿತಿ.